ದೊಡ್ಡವಳಾಗಿದ್ದಾಳೆ, ಋತುಮತಿ ಆಗಿದ್ದಾಳೆ. ಸೊ ಹಾಗಾಗಿ ನಾನು ಯಾವುದೇ ವಿಡಿಯೋನೂ ಕೂಡ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ನಾನು ನನ್ನ ಹಸ್ಬೆಂಡ್ ಮಾತ್ರನೇ ಅವಳನ್ನ ಕೇರ್ ಮಾಡಬೇಕಾಗಿತ್ತು. ಸೊ ಅಂದರೆ ಈ ಒಂದು ತಿಂಗಳು ನಿಜವಾಗ್ಲೂ ಖುಷಿ ಪಡೋ ಅಂಥ ವಿಷಯನೇ ನಡೀಲಿಲ್ಲ ನನ್ನ ಲೈಫಲ್ಲಿ. ತುಂಬ ಬೇಜಾರಾಗುತ್ತೆ. ನಮ್ಮ ಜೊತೆ ಯಾರಿದ್ದಾರೆ ಅಂದ್ಕೊಂಡಿದ್ವಿ, ಅವ್ರು ಯಾರೂ ನಮ್ಮ ಜೊತೆ ಇಲ್ಲ. ಬೇಜಾರಂತೂ ಆಗಿದೆ. ಎಲ್ಲ ಅವ್ರವ್ರ ಸ್ವಾರ್ಥನೇ ನೋಡ್ತಾರೆ, ಏನು ಮಾಡೋದಕ್ಕಾಗಲ್ಲ. ಸದ್ಯಕ್ಕೆ ನನ್ನ ಮಗಳಿಗೆ ನಾನು ನನ್ನ ಹಸ್ಬೆಂಡ್ ಅಷ್ಟೇ. ನಾವಿನ್ನೂ ಗಟ್ಟಿಯಾಗಿದ್ದೀವಿ ತಂದೆ ತಾಯಿ. ಸೊ ಹಾಗಾಗಿ
ನೋಡು ಮಗಳೇ.
ಹ್ಞೂ, ಚೆನ್ನಾಗಿದೆ.
ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ತುಂಬ ದಿನ ಆಯಿತು, ಮೇ ಬಿ ಒಂದು ತಿಂಗ್ಳು ಹತ್ತತ್ರ ಆಗ್ತಾಯಿದೆ, ಯಾವುದೂ ಕೂಡ ವಿಡಿಯೋ ಮಾಡಿರಲಿಲ್ಲ. ರೀಸನ್ ಏನಂದರೆ ನನ್ನ ಮಗಳು ಬಂದು ದೊಡ್ಡವಳಾಗಿದ್ದಾಳೆ, ಋತುಮತಿ ಆಗಿದ್ದಾಳೆ. ಸೊ ಹಾಗಾಗಿ ನಾನು ಯಾವುದೇ ವಿಡಿಯೋನೂ ಕೂಡ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ನಾನು ನನ್ನ ಹಸ್ಬೆಂಡ್ ಮಾತ್ರನೇ ಅವಳನ್ನ ಕೇರ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಅವರು ಒಂದು ಸ್ವಲ್ಪ ದಿನ ಮಟ್ಟಿಗೆ ನನಗೆ ಸ್ವಲ್ಪ ರಜಾ ಹಾಕಿ ಅವರು ಕೂಡ ಹೆಲ್ಪ್ ಮಾಡಿದ್ರು. ಸೊ ಹಾಗಾಗಿ ನಾನು ಯಾವ್ದು ವೀಡಿಯೋನೂ ಕೂಡ ನಾನು ಮಾಡಿ ಹಾಕೋದಕ್ಕಾಗಲಿಲ್ಲ. ನಾಳೆ ಬಂದು ನನ್ನ ಮಗಳು ಫಂಕ್ಷನ್ ಇದೆ. ಆಲ್ರೆಡಿ ಸ್ವಲ್ಪ ಶಾಪಿಂಗಿಗೆ ಹೋಗಿದ್ದೆ, ಅದರದ್ದು ಕೆಲವೊಂದು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಹಾಕ್ತೀನಿ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಬಂದು ವಿಡಿಯೋ ಶುರು ಮಾಡಿದ್ದೀನಿ. ಟೈಮ್ ಬಂದು ಒಂಬತ್ತು ಕಾಲು ಆಗ್ತಾಯಿದೆ. ಸೊ ಇವಾಗ ವಿಡಿಯೋ ಶುರು ಮಾಡಿದ್ದೀನಿ. ಏನಂದರೆ ಮಾರ್ಕೆಟಿಗೆ ಹೋಗಿದ್ವಿ, ಪಾ ಸಿಕ್ಕಾಪಟ್ಟೆ ಬಿಸಿಲು, ಹಾಗೋ ಹಿಂಗೋ ಒಂದಷ್ಟು ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದಿದ್ದೀವಿ. ಈಗ ಏನಂದರೆ ಇಲ್ಲಿ ನೋಡ್ತಾ ಇರ್ಬೋದು ಶಾಪಿಂಗ್ಸ್ ಎಲ್ಲ. ಒಂದು ಚಿಕ್ಕದಾಗೆ ಒಂದು ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಮಾಡ್ಕೊಳ್ಳೋಣ ಅಂತ. ನಾವು ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ, ಮನೇಲೇ ಸಿಂಪಲಾಗೆ ಮಾಡೋಣ, ಅಕ್ಕಪಕ್ಕ ಕರೆದು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಅಡುಗೆನೂ ಕೂಡ ಮನೇಲೇ ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೀನಿ. ಏನಂದರೆ ಈ ಒಂದು ತಿಂಗಳು ನಿಜವಾಗ್ಲೂ ಖುಷಿ ಪಡೋ ಅಂಥ ವಿಷಯನೇ ನಡೀಲಿಲ್ಲ ನನ್ನ ಲೈಫಲ್ಲಿ. ತುಂಬ ಬೇಜಾರಾಗುತ್ತೆ. ನಮ್ಮ ಜೊತೆ ಯಾರಿದ್ದಾರೆ ಅಂದ್ಕೊಂಡಿದ್ವಿ, ಅವ್ರು ಯಾರೂ ನಮ್ಮ ಜೊತೆ ಇಲ್ಲ. ಇನ್ನೊಂದಷ್ಟು ಜನ ಇದ್ದಾರೆ, ಬಟ್ ನಮಗೆ ಯಾರ ಜೊತೆನೂ ಸೇರೋದಕ್ಕೆ ಅಷ್ಟು ಇಷ್ಟ ಆಗ್ತಿಲ್ಲ.
ಸ್ವಲ್ಪ ಬೇಜಾರಂತೂ ಆಗಿದೆ. ಎಲ್ಲ ಅವ್ರವ್ರ ಸ್ವಾರ್ಥನೇ ನೋಡ್ತಾರೆ, ಏನು ಮಾಡೋದಕ್ಕಾಗಲ್ಲ. ಸದ್ಯಕ್ಕೆ ನನ್ನ ಮಗಳಿಗೆ ನಾನು ನನ್ನ ಹಸ್ಬೆಂಡ್ ಅಷ್ಟೇ. ನಾವಿನ್ನೂ ಗಟ್ಟಿಯಾಗಿದ್ದೀವಿ ತಂದೆ ತಾಯಿ. ಸೊ ಹಾಗಾಗಿ ನಾವೇ ಎಲ್ಲನೂ ಮಾಡ್ತೀವಿ, ನಾವೇ ಅವಳಿಗೆಲ್ಲ ಬಂಧು ಬಳಗ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ತೋರಿಸ್ತೀನಿ back drop decoration ಎಲ್ಲ ಹೇಗೆ ಮಾಡ್ತೀನಿ ಅಂತ. ಮಾಡೋದೇ ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಒಂದು ಸರಿ ಯೋಚನೆ ಮಾಡಿದಾಗ ಏನು ಅನ್ನಿಸ್ತು ಅಂದರೆ, ಇವತ್ತು ಸುಲಭವಾಗಿ ಬೇಡ ಮಾಡಲ್ಲ ಅಂತ ಹೇಳ್ಬಿಡ್ಬೋದು. ಬಟ್ ಮುಂದೆ ಒಂದಿನ ಇಲ್ಲ ನಾನು ಅದು ಮಾಡಬೇಕಿತ್ತು ಇದು ಮಾಡಬೇಕಿತ್ತು ಅಂತ ನಮ್ಗೆ ಯಾವತ್ತೂ ಅನ್ನಿಸ್ಬಾರ್ದು. ಯಾಕೆಂದರೆ ಆ ವಿಷಯದಲ್ಲಿ ನಾವು ತುಂಬ ಅನುಭವ್ಸಿದ್ದೀವಿ, ನೋವಿದೆ. ಯಾಕೆಂದರೆ ನಮ್ಮ ಮಗ್ಳಿಗೆ ನಾವೇನೂ ಮಾಡಿಲ್ಲ. ಅವಳು ಹುಟ್ಟಿದಾಗ ಒಂದು ನಾಮಕರಣ ಇರ್ಬೋದು, ಒಂದು ಮುಡಿ ಕೊಶ್ ಮುಡಿ ಕೊಡೋ ಅಂಥ ಶಾಸ್ತ್ರ ಇರ್ಬೋದು, ಅವಳ ಫಸ್ಟ್ ಇಯರ್ ಬರ್ಡೇ ಇರ್ಬೋದು, ಯಾವುದನ್ನು ಕೂಡ ನಾವು ಚೆನ್ನಾಗಿ ಮಾಡೋಕ್ಕಾಗಲಿಲ್ಲ. ಬಟ್ ಇದಾದರೂ ಚೆನ್ನಾಗಾಗಲಿ ಅಂತ ಒಂದು ಆಸೆ ಇತ್ತು. ಬಟ್ ಕೆಲವೊಂದು ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕಾಗಲ್ಲ. It's okay. ಈ ತಿಂಗಳು ಮಾತ್ರ ನಮಗೆ ತುಂಬ ಬ್ಯಾಡ್ ಅಂದರೆ ತುಂಬ ಬ್ಯಾಡ್ ಫೀಲಿಂಗ್, ತುಂಬ ವರ್ಸ್ಟಾಗಿತ್ತು. ಡಿಸೈಡ್ ಮಾಡಿದ್ದೀವಿ ನಮಗೆ ನಾವೇ ಇರೋದು ಅಂತ. ಇನ್ನೇನು ಹೇಳಬೇಕು ಅಂತ ನಂಗೆ ನಿಜ ಗೊತ್ತಾಗ್ತಾ ಇಲ್ಲ. ಅಷ್ಟೇ, ನೋಡೋಣ ಮುಂದೆ ನಮ್ಮ ಲೈಫ್ ಹೇಗೋಗುತ್ತೆ ಅಂತ ನೋಡಬೇಕು. ಬಟ್ ಶುಭ ಕಾರ್ಯಕ್ಕೆ ನೂರೆಂಟು ವಿಘ್ನ ಅಂತ ಹೇಳ್ತಾರಲ್ಲ, ನಮ್ಮ ಮನೇಲಿ ನಿಜವಾಗ್ಲೂ ಹಾಗೆ ಆಗ್ತಿದೆ. ಏನಂದರೆ ನಿನ್ನೆ ತುಂಬ ಜೋರು ಮಳೆ ಇತ್ತು. ಫುಲ್ಲು ಎಲ್ಲ ಮಡಿ ಎಲ್ಲ ಮಾಡಿ ಬಿಟ್ಕೊಂಡಿದ್ವಿ. ಲಾಸ್ಟ್ ಇನ್ನೇನು ಎಲ್ಲ ಮಡಿಯೆಲ್ಲ ಮಾಡಿ ಮುಗಿಸ್ಬೇಕು ಅನ್ನೋ ಟೈಮಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದು ಮನೆಯೆಲ್ಲ ಫುಲ್ ನೀರಾಗಿ ಎಲ್ಲ ಕ್ಲೀನ್ ಮಾಡಿದ್ದಿದ್ದು ಮತ್ತೆ ಇನ್ನೊಂದು ಸರಿ ಕ್ಲೀನ್ ಮಾಡೋಂಗಾಯಿತು. ನಿನ್ನೆ ಹಾಗಾಯಿತು. ನಿನ್ನೆ ಮಳೆ ಮೈಸೂರಲ್ಲಿ ತುಂಬ ಜೋರು ಮಳೆ, ಬಿರುಗಾಳಿ ಇರ್ಬೋದು, ಸಿಡ್ಲು ಗುಡುಗು, ಪ ಒನ್ ಅವರ್ ಮಳೆಗೆ ಸಿಕ್ಕಾಪಟ್ಟೆ ತೊಂದರೆ ಆಯಿತು. ಬಟ್ ಮಳೆ ಬಂದಿದ್ದು ತುಂಬ ಖುಷಿ ಇದೆ. ನಿನ್ನೆ ಹೋಗಿದ್ದು ಕರೆಂಟು ಇವತ್ತು ಒಂಬತ್ತು ಕಾಲಿಗೆ ಬಂದಿದೆ. ನಿನ್ನೆ ಎಷ್ಟು ಗಂಟೆಗೆ ಹೋಯ್ತು ಅಮ್ಮ ಕರೆಂಟು? ಒಂದು ನಾಲ್ಕೂವರೆನಾ?
ಸಂಜೆ
ನಾಲ್ಕೂವರೆ ಐದು ಗಂಟೇಲಿ ಹೋಗಿದ್ದು ಕರೆಂಟು ಇವಾಗ ಬಂದಿದೆ. ನೀರಿಲ್ಲ, ಏನೂ ಇಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ, ಈಗಿತ್ತು ನಮ್ಮ ಪರಿಸ್ಥಿತಿ. ಬಟ್ ಹೆಂಗೋ ಮ್ಯಾನೇಜ್ ಮಾಡಿದ್ವಿ. ಬನ್ನಿ, ತುಂಬ ಮಾತಾಯಿತು. ಇವಾಗ ಬ್ಯಾಕ್ಡ್ರಾಪ್ ಡೆಕೋರೇಷನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೂ ಕೂಡ ಲೈಟಾಗಿ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ನಾನು ತೋರಿಸ್ತೀನಿ, ನೋಡ್ತೀನಿ. ಈ ವಿಡಿಯೋ ಎಲ್ಲಿವರೆಗೂ ತೊಗೊಂಡೋಗ್ತೀನಿ ಅಂತ ನನಗೂ ಕೂಡ ಗೊತ್ತಿಲ್ಲ. ಓಕೆ, ಬನ್ನಿ, ಜಾಸ್ತಿ ಆಯಿತು, ತೋರಿಸ್ತೀನಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ.
ಈಗ ಬಂದು ನನ್ನ ಮಗಳಿಗೆ ಕಾಲು ಚೈನ್ ತೊಗೊಳ್ಳೋಣ ಅಂತ ಬಂದಿದ್ವಿ. ಹಾಗೆ ಅವಳಿಗೆ ಬೆಳ್ಳಿದು ಚೈನು, ಕತ್ತಿಗೆ ಮತ್ತು ಬೆಳ್ಳಿ ರಿಂಗು ಮತ್ತು ಓಲೆ ಇಷ್ಟನ್ನು ಕೂಡ ಕೇಳ್ತಾಯಿದ್ಲು. ಓಲೆ ಆಲ್ರೆಡಿ ಕೊಡಿಸಿದ್ದೆ ನಾನು. ಸೊ ಹಾಗಾಗಿ ಒಂದು ಚೈನು ಮತ್ತು ಅದಕ್ಕೊಂದು ಪೆಂಡೆಂಟ್ ಮತ್ತು ಉಂಗುರ ಕೊಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೀನಿ, ಕೊಡಿಸ್ತಾ ಇದ್ದೀನಿ. ನೋಡೋಣ, ಆದರೆ ಈ ಫಂಕ್ಷನ್ ಎಲ್ಲ ಆದಮೇಲೆ ನಾನು ಏನೇನು ತೊಗೊಂಡೆ ಅನ್ನೋದನ್ನು ತೋರಿಸ್ತೀನಿ. ಇದು ಬಂದು ಮೈಸೂರಲ್ಲಿ ನೀವು ಚಿನ್ನದ ಅಂಗಡಿ ಎಲ್ಲ ಇದೆ ನೋಡಿರ್ಬೋದು. ಅಲ್ಲಿ ಸಿಲ್ವರ್ ಜ್ಯುವೆಲ್ರಿ ಅಂತ ಇದೆ. ಆ ಶಾಪಲ್ಲಿ ನಾನು ಎಲ್ಲನೂ ಕೂಡ ಪರ್ಚೇಸ್ ಮಾಡಿದೆ. ನೋಡಿದ್ರಲ್ಲ, ಆ ಚೈನೇ ನಾನು ಪರ್ಚೇಸ್ ಮಾಡಿದಂಥದ್ದು. ನೆಕ್ಸ್ಟ್ ಇಲ್ಲಿ ನನ್ನ ಮಗಳಿಗೆ ಡ್ರೆಸ್ನ ನೋಡೋದಕ್ಕೆ ಅಂತ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಸುತ್ತಾಡಿದ್ವಿ. ಸೊ ಹಾಗಾಗಿ ನಾನು ಜಾಸ್ತಿ ಕ್ಲಿಪ್ಪಿಂಗ್ ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡ್ತಾ ಇಲ್ಲ. ಜಸ್ಟ್ ನಾವು ಸುದರ್ಶನಲ್ಲಿ ಅವಳಿಗೆ ಪರ್ಚೇಸ್ ಮಾಡಿರೋ ಅಂಥದ್ದು.
ಈಗ ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಡೆಕೋರೇಷನ್ಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಗ್ರೀನ್ ಮ್ಯಾಟ್ಸು, ಝೂಮ್ ಮಾಡಿ ತೋರಿಸ್ತೀನಿ. ಈ ರೀತಿ ಒಂದಷ್ಟು ಹೋಲ್ಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಇವಾಗ ಈ ರೀತಿ ಟ್ಯಾಗ್ನೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಈಗ ಆದಷ್ಟನ್ನು ಸ್ವಲ್ಪ ಟ್ಯಾಗ್ನ ಹಾಕಿದ್ದೆ, ಕರೆಂಟ್ ಇರಲಿಲ್ಲ, ಸೊ ಹಾಗಾಗಿ ಸ್ಟಾಪ್ ಮಾಡಿದ್ದೆ. ಸ್ವಲ್ಪ ಮೊಬೈಲಲ್ಲೇ ಟಾರ್ಚೆಲ್ಲ ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ದೆ. ಈ ಕಿಟಕಿಲಿ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನಾನು ಬರ್ತಾ ಇದ್ದೀನಲ್ವಾ, ಏನಂದರೆ ಇದಕ್ಕೆ ಒಂದು ಸ್ಟ್ಯಾಂಡ್ ಇರಬೇಕು, ಇದನ್ನು ಮಾಡೋದಕ್ಕೆ ಒಂದು ಸ್ಟ್ಯಾಂಡ್ ಇರಬೇಕು. ಸೊ ಒಂದೇ ಸರಿ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಇದು ಕೂಡ ಗಟ್ಟಿಯಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ಈ ಗ್ರಿಲ್ಸಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬನ್ನಿ, ಇವಾಗ ಹೇಗೆ ಮಾಡ್ತೀನಿ ತೋರಿಸ್ತೀನಿ. ಹೆಲ್ಪ್ ಮಾಡ್ತಾರೆ, ಬನ್ನಿ ಬನ್ನಿ ಅಮ್ಮ, ಹೆಲ್ಪ್ ಮಾಡ್ತೀರಾ?
ಈ ಗ್ರೀನ್ ಮ್ಯಾಟ್ಸ್ ಎಲ್ಲ ಬಂದು ಏನು ಅಷ್ಟೊಂದು ವೆಯ್ಟ್ ಇರಲ್ಲ, ತುಂಬ ವೆಯ್ಟ್ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅಷ್ಟೊಂದು ವೆಯ್ಟ್ ಇರಲ್ಲ. ಈ ಗ್ರೀನ್ ಮ್ಯಾಟ್ಸು ಮತ್ತು ಫ್ಲವರ್ ಎಲ್ಲ ಎಲ್ಲಿ ತೊಗೊಂಡೆ ಅನ್ನೋ ಡೀಟೇಲ್ಸ್ ಏನಾದರೂ ಬೇಕಾದರೆ ನನಗೆ ಕಮೆಂಟ್ ಮಾಡಿ ಕೇಳಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ.
ಎಷ್ಟು ಬಂತದು ಪ್ಯಾಕೆಟ್ ಅದಕ್ಕೆ?
ಅದೆಷ್ಟು ಬಂದಿದೆ?
ಇದ್ರಲ್ಲ ಗೊತ್ತಿಲ್ಲ, ಒಂದು ಹಂಡ್ರೆಡ್.
ಟ್ಯಾಗು? ಹೌದಾ?
ಹ್ಞೂ
ಎಷ್ಟದು ಅಮೌಂಟು?
ಯಾವ್ದು ಕೇಳ್ತಿದ್ದೀರಾ ನೀವು? ಇದು ಕೇಳ್ತಾ ಇದ್ದೀರಾ? Tag tag thirty rupees ಒಂದು ಪ್ಯಾಕು.
Tag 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 ಹ್ಞೂ
ಈ ರೀತಿ ಹೋಲ್ ಕೊಟ್ಟಿರ್ತಾರೆ, ಅದಕ್ಕೆ ಜಾಯಿನ್ ಮಾಡಿಕೊಂಡು ಹೋಗೋದು. ಗೊತ್ತಿಲ್ಲ, ನೋಡೋಣ ಅಲ್ಲಿ ಕೂರ್ತಾ ಇಲ್ವಾ ಗೊತ್ತಿಲ್ಲ. ಸೆಟಪ್ ಅಂತೂ ಮಾಡ್ತಾ ಇದ್ದೀನಿ. ನಿಮ್ಗೇನು ಅನ್ಸುತ್ತೆ ಅಮ್ಮ, ಕೂರುತ್ತೆ ಅಂತ ಅನ್ಸುತ್ತಾ ಅಲ್ಲಿ?
ಕೂರ್ಬೋದು,
ಇನ್ನೂ ಐಡಿಯಾ ಇದೆಯಾ?
ಕೂರುತ್ತೆ. ಬಟ್ ಅಲ್ಲಿಗೆ ಇದು ಮಾಡ್ತೀಯಲ್ಲ, ಮೇಲ್ಗಡೆ ಕವರ್ ಆಗುತ್ತೆ ಅದು ಕಿಟಕಿ ಮೇಲೆ.
ಯಾವುದು ಮೇಲ್ಗಡೆ ಕವರ್ ಆಗಲ್ಲ ಅನ್ಸುತ್ತೆ.
ಹ್ಞೂ ಸರಿ, ನೋಡೋಣ ಬಿಡು, ಮಾಡು.
ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಇವಾಗ ಚಿನ್ನ ಎಲ್ಲ ತುಂಬ ದುಬಾರಿಯಾಗಿದೆ. ಹಾಗಾಗಿ ನಾನು ಬೆಳ್ಳಿದನ್ನೇ ಕೊಡಿಸ್ತಾ ಇದ್ದೀನಿ. ನೋಡೋಣ, ಏನಾರು ಇನ್ ಫ್ಯೂಚರ್ ಚಿನ್ನದ ಏನಾರು ಕೊಡಿಸಿದ್ರೆ ನಾನು ನಿಮಗೆ ಅದನ್ನು ತೋರಿಸ್ತೀನಿ.
ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ತಾಯಿದೆ. ಏನಂದರೆ ಕರೆಂಟ್ ಮತ್ತೆ ಹೋಗ್ಬಿಟ್ಟಿತ್ತು, ಸೊ ಹಾಗಾಗಿ ಕೆಲಸ ಸ್ಟಾಪ್ ಮಾಡಿದ್ವಿ. ಇವಾಗ ಅದು ಟ್ಯಾಗೆಲ್ಲ ಹಾಕಿದ್ದೀನಿ. ಈಗ ಜಸ್ಟ್ ಅದನ್ನು ಮೇಲೆ ಹ್ಯಾಂಗ್ ಮಾಡೋದಷ್ಟೇ. ಬನ್ನಿ ಹ್ಯಾಂಗ್ ಮಾಡೋಣ.
ನೋಡು ಮನೆ ಹೆಂಗಿದೆ?
ಒಂಚೂರು ಹಾಗೆ ಮೇಲೆ ಹೋಗಿ,
ಇಲ್ಲ, ಸ್ಟ್ರೈಟೇನ ಮೇಲೆ
ಹೈಟ್ ಬೇಡ ಮಮ್ಮಿ, ಹಿಂಗೆ ಕೆಳಗಡೆ ಮಾಡು. ಹಾಂ
ಇನ್ನೊಂಚೂರು ಮೇಲೆ ಹಾಕ್ಬೇಕಿತ್ತು.
ಹಾಂ, ನಿನ್ನ ಬ್ಯಾಕ್ ಸೈಡ್ ಹೋಗಿ ಇಲ್ಲಿ ಟ್ಯಾಗ್ ಹಾಕಬೇಕು.
ಟ್ಯಾಗ್ ಹಿಂಗೆ ಹಾಕಿದ್ರೆ ಹಿಂಗೆ ಒಳಕ್ಕೆ ಹೋಯ್ತಲ್ಲವ, ಹಿಂಗೆ
ಏನು ಮಾಡಕ್ಕೆ ಹೋಗುತ್ತೆ? ಲೂಸ್ ಬಿಡು ನೀನು.
ಹಿಂಗೆ
ಹಾಂ, ನಾನು ಹೇಳ್ತೀನಿ ಹೆಂಗೆ ಹೆಂಗೆ ಬರುತ್ತೆ ಹಂಗಂಗೆ ಲೂಸ್ ಬಿಡು. ನಾನೇ ಹೋಗೋಗ್ತಾ.
ಎಷ್ಟಿಗೆ ಸಾಕಾ?
ಹ್ಞೂ
ಎಷ್ಟಿಗೆ ಇಡ್ಬೇಕು ಅಷ್ಟು ಹೇಳ್ಬಿಟ್ಟು ಹೋಗು.
ಮನೆ ಇದು ಈ ಕಂಬಿಗೆ ಬರಂಗೆ ಅದು ನನಗೆ ತಾನೇ. ಎಲ್ಲ ಬಿಡಿ ಇದನ್ನ ಒಂದು ನಿಮಿಷ.
ವೇಟ್ ಹಾಕು.
ಬೇಡ ಅಂದರೆ ಬಿಚ್ಚು ಬಿಟ್ಟು ಬ್ಯಾಕ್ ಸೈಡ್
ನೋಡು.
ಅಮ್ಮ, ಇದೇನೇನೋ ಆಗೋಯ್ತು.
ಟ್ಯಾಗ್ ತಗೊಂಡು
ಫಸ್ಟ್ ಫಸ್ಟ್ ಇದು ಕರೆಕ್ಟಾಗಿ ಹೆಂಗೆ ಹೇಳು, ಹಂಗೆ ಇಟ್ಕೊತೀನಿ.
ಅಮ್ಮು, ಏನಿಲ್ಲ ಅಮ್ಮು, ಫಸ್ಟ್ ಹಿಂಗೆ ಹಿಡ್ಕೊ ಅಮ್ಮು, ಸರಿನಾ? ನಾನು ಹೇಳ್ತೀನಿ ಮೇಲ್ಗಡೆ ಹಿಡ್ಕೊಂಡು
ಇದು ಫಸ್ಟ್ ಕರೆಕ್ಟಾಗಿ ಇಟ್ಕೊತೀನಿ ಕಣೆ. ಯಾವ ಸೈಜ್ ಇಟ್ಕೋಬೇಕಾದ್ರೆ ಒಂದು ಒಂದು ಹಿಡ್ಕೊಳ್ತೀನಿ ಫಸ್ಟ್. ಎಷ್ಟು ನೋಡಕ.
ಇಟ್ಕೊಡು ಮಗನೇ ಸ್ವಲ್ಪ. ಚೇರ್ ಇಲ್ವಲ್ಲ ಬಿಡು. ಎಷ್ಟು ತನಕ ತಗೋ ಅಮ್ಮು, ಈ ತುದಿಯಿಂದ ಅಳತೆ ತಗೋ.
ಏನು ತನು ನೋಡ, ಕರೆಕ್ಟಾಗಿದೆಯಾ? ಇನ್ನೂ ಸ್ವಲ್ಪ ಬರಲ್ಲ.
ಹಾಂ, ಕರೆಕ್ಟಾಗಿದೆ, ಕರೆಕ್ಟಾಗಿದೆ ಎರಡು.
ಸಾಕಾ?
ಲೋ, ಆ ಕಡೆಗೆ ಅಪ್ಪ, ಈ ಕಡೆಗೆ ಅಪ್ಪ ಕರಲ್ಲ ನಾಯಿ. ಆಯ್ತಾ? ಈ ಕಡೆ ಲಾಸ್ಟ್ ಹಾಕವ.
ಹಾಕ್ತೀನಿ ಹಾಕ್ತೀನಿ ಅಮ್ಮ, ಎಲ್ಲದಕ್ಕೂ ಹಾಕ್ತೀನಿ, ಸ್ವಲ್ಪ ವೇಟ್ ಮಾಡು.
ಹ್ಞೂ, ತಗೋ, ಆಯ್ತು. ಅದು ಅದೆಲ್ಲಿ ಬರುತ್ತಾ? ಅದು ಇದಕ್ಕೆ ಬರುತ್ತಾ?
ಅದ್ಯಾವುದಕ್ಕೆ ಬರುತ್ತೆ?
ಇದು ಇದು
ಹ್ಮ್ ಎಲ್ಲ ಅಷ್ಟೇ ನೋಡಿ, ಎಲ್ಲ ನಿಂತ್ಕೊಟ್ಟವೆ.
ಹ್ಞೂ
ಇಟ್ಕೋ.
ನೋಡು.
ಹಾ ಹಾ
ಹ್ಞೂ, ನೋಡು ಮಗಳೇ.
ಹ್ಞೂ, ಚೆನ್ನಾಗಿದೆ.
ಇಲ್ಲಿ ಇಲ್ಲಿಂದ ಯಾವುದು ಎಲ್ಲ ಬಿಡು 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 ಬಿಡು, ಹೇಳ್ತೀನಿ.
ಅಮ್ಮು
ಕ್ಯಾ ಟ್ಯಾಗ್ ಹಾಕ್ಬೇಕು.
ಯಾವುದಕ್ಕೆ?
ಹಿಂಗೆ ಗೊತ್ತವ? ಇಲ್ಲಿ ನೋಡು, ಹಿಂಗೆ ಹಾಕ್ಬಿಟ್ಟು ಟ್ಯಾಗ್ ಹಾಕು.
ಏ ಬೇಡ, ಆಹಾ ಬೇಡ, ಆಹಾ ಬೇಡ ಬೇಡ, ಆಹಾ
ಏ ಹ್ಞೂಮ್ಮ, ಚೆನ್ನಾಗಿ ಕಾಣಲ್ಲ. ಬೇಡವಾ? ಅವಳು ಕಿತ್ತಾಕ್ಬಿಡ್ತಾಳೆ ನೋಡು.
ಬೇಕಾದ್ರೆ ಹಂಗೂ ಹಾಕ್ಬೇಕು ನಿಂಗಿದ್ರೆ ಇಲ್ಲ ಕಣ.
ಏ ಅಮ್ಮ, ಇಲ್ಲ, ಇದನ್ನ ಈ ಕಡೆನೇ ಹಾಕ್ಬೇಕಿತ್ತು ಸ್ವಲ್ಪ.
ಅಲ್ಲಿ ಹಾಂ ಹಾಂ ಅಲ್ಲಿ ಒಂದು ಟ್ಯಾಗ್ ಹಾಕು.
ಹ್ಮ್
ಹ್ಞೂ, ಈಗ ತೆಗೆದ್ಬಿಡು, ಬೆಳಿಗ್ಗೆ ಹಾಕೋಣ.
ಮಮ್ಮಿ,
ಏನಿಲ್ಲ ಅಮ್ಮು, ಬಿಡಲ್ಲ.
ಕಿತ್ತು ಕಿತ್ತೋಗೋದಂತ
ತಪ್ಪು ಮಾಡಿದ್ರಿ.
ಹಾಂ ಕರಿ.
ತೂಕ ಅಲ್ವಾ?
ಹಾಂ ಈಗ ನೀವು ಇದು ಬಂದ್ಬಿಡುತ್ತೆ,
ಅಮ್ಮ, ತಪ್ಪು ಮಾಡಿದ್ರಿ ಈ ಕಡೆದು.
ಹಾಂ,
ಈ ಕಡೆ ತಪ್ಪು ಮಾಡಿದ್ರಿ. ಇದು ಈ ಕಡೆ ಹಾಕ್ಬೇಕಿತ್ತು ಒಂಚೂರು.
ಏನು
ಇದನ್ನು
ಬೀಳಲ್ಲ ಬಿಡು ಅಮ್ಮ.
ಒಂಚೂರು ಈ ಕಡೆ ಹಾಕ್ಬೇಕಿತ್ತು.
ಯಾವ್ದನ್ನ
ಇದನ್ನು ಇಲ್ಲಿ.
ಬಿಡು ಬಿಡು, ಈಗ ಚೆನ್ನಾಗಿದೆ ಬಿಡು, ಏನು ತಲೆನೋವಿಲ್ಲ.
ಇದು
ಸಾಕಲ್ವಾ ಅಮ್ಮ?
ಬಿಡೆ, ಮದುವೆ ಮದುವೆ ಚೌಟ್ರಿಲಿ ಮಾಡ್ತಾರಲ್ಲ ಹಂಗಿದೆ.
ನಾನು ಇಲ್ಲೇ ಕೂತ್ಕೋಬೋದಲ್ವಾ? ಇದೇ.
ಅಮ್ಮ ಅಶ್ವಿನಿ.
ನೋಡ್ತಿದ್ದೀರಲ್ಲ, ಈ ರೀತಿ ಡೆಕೋರೇಷನ್ ಆಗಿದೆ.
ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೋಡೋಣ. ನನಗಂತೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ? ಇಷ್ಟು ಡೆಕೋರೇಷನ್ ಮಾಡಿದ್ದೀನಿ. ಈಗ ಟೈಮ್ ಬಂದು
ಹನ್ನೊಂದು ನಲವತ್ತೈದು.
ಹನ್ನೊಂದು ನಲ್ವತ್ತೈದು ಆಗ್ತಾಯಿದೆ. ಓಕೆ, ಈಗ ಹೋಗಿ ಮಲ್ಕೊತೀನಿ. ಗೊತ್ತಿಲ್ಲ ಎಷ್ಟು ವೀಡಿಯೋ ಮಾಡ್ತೀನಿ ಅಂತ, ಏಕೆಂದರೆ ಯಾರೂ ಫೋಟೋಗ್ರಾಫರ್ನ ನಾವೇನು ಕರೆಸ ಕರ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ. ಹಾಗಾಗಿ ನಾನೇ ವೀಡಿಯೋ ಮಾಡ್ಕೋಬೇಕು ಮೆಮೊರಿಗೋಸ್ಕರ. ಯೂಟ್ಯೂಬಲ್ಲಿ ಹಾಕೋದಕ್ಕೂ ಆಗುತ್ತೆ, ಹಾಗೆ ವಿಡಿಯೋ ಮಾಡಿ ಇಟ್ಕೊಂಡ್ರೆ ಯಾವ್ದಾರ ಒಂದು ಪೆನ್ಡ್ರೈವ್ ಗಿನ್ಡ್ರೈವ್ಗೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ರೀತಿ ಮಾಡಿದ್ದೀನಿ.
ನಾನು ನೀರು ಕುಡಿಲಿಲ್ಲ.
ನೋಡೋಣ, ಕ್ಯಾಮ್ರಾದಲ್ಲೇ ಫೋಟೋಸ್ ಎಲ್ಲ ಕ್ಯಾಮ್ರಾದಲ್ಲೇ ತೊಗೊಳ್ಳೋಣ, ಹಾಗೆ ವೀಡಿಯೋನು ಮೊಬೈಲಲ್ಲೇ ಮಾಡ್ಕೊಳ್ಳೋಣ. ನನ್ನ ಫೋನಲ್ಲೇ, ಕ್ಯಾಮ್ರಾ ಗಿಮ್ರಾ ಏನು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಪರವಾಗಿಲ್ಲ, ಕ್ಲಾರಿಟಿ ಚೆನ್ನಾಗಿದೆ, ಸಿಂಪಲ್ಲಾಗೆ. ಹಾಗೆ ನನ್ನ ಮಗಳಿಗೆ ಡ್ರೆಸ್ ಎಲ್ಲ ತೊಗೊಬಂದು ಯಾವ್ದು ತೊಗೊಬಂದೆ ಏನು ಅಂತ ಹೇಳ್ತೀನಿ ನಾಳೆ. ಇವತ್ತು ತುಂಬ ಟೈಮ್ ಆಗಿದೆ, ಸೊ ಈಗ ಹೋಗಿ ಮಲ್ಕೊತೀವಿ. Okay, bye, good night.